ದೇವ್ರ ಪೂಜೆ ಮಾಡೋಗ ನೋಡ್ರಿ ಅಕ್ಕ. ಇಲ್ಲಿ ಊಟ ಮಾಡಿ ಕೂತಾರ ನೋಡ್ರಿ. ಚೌಳಿಕೆ ಮಾಡಿ ನಿಟ್ಟಿ ನೀಟ್ ಉಪ್ಪಿಟ್ಟು ಮಾಡ್ಯಾಳ ನೋಡ್ರಿ ಅಕ್ಕ. ಪಿಲ್ಲು ಹೋಗ್ಯಾರಿ ಸಾಲಿಗೆ, ನಮ್ಮ ಅಕ್ಕನೂ ಹೋಗ್ಯಾರಿ. ಇನ್ನ ಕೆಲಸ ಅದ ರೀ.
ಫ್ರೆಂಡ್ಸ, ಕೆಲಸದಿಂದ ಬಂದೀನಿ ರೀ. ಬಂದು ಆಕಿ ಪರಗಳಿಗೆಲ್ಲ ಸಾಲಿ ಕಳ್ಸ್ಯಾಳ್ರಿ. ನಾ ಮುಂಜಾನೆ ಕೆಲ್ಸಕ್ಕೆ ಹೋಗೀನಿ, ಮಕ್ಕಳು ಲೇಟ್ ಆಗಿತ್ತು ಅಂದ್ರೂ ಕೆಲಸ ಮಾಡಿ ಬಂದೀನಿ. ಹುಡುಗರಿಗೆಲ್ಲ ಸಾಲಿ ಕಳ್ಸ್ಯಾಳ್ರಿ. ಉಪ್ಪಿಟ್ಟು ಮಾಡಿದ್ದು ಒಂದು ಜರ. ಸೊ ಈಗ ಆಕಿ ರೊಟ್ಟಿ ಮಾಡತ್ತಾಳ್ರಿ. ನಾ ಈ ಕಡೆ ಚೌಳಿಕೆ ಪಲ್ಯ ಮಾಡೀನಿ. ಈ ಕಡೆ ರಾತ್ರಿಗೆ ನನ್ನ ಉರ್ಲಿಗತ್ತೀನಿ. ಅದು ಕೆಳಗೆ ಇಟ್ಕೊಂಡು ಆಕಿ ಮ್ಯಾಗ ಕೂತು ಮ್ಯಾಗ ನಿಂತು ಬಗೆಹರಲ್ಲ ಹೊಟ್ಲ ಅದಕ್ಕೆ ಅಂತ ಕೂತು ಮಾಡತ್ತಾಳ. ಮತ್ತು ಇವತ್ತು ಊರಿಗೆ ಹೊಂಟಾಳ್ರಿ. ಹ್ಯಾಪಿ ಜರ್ನಿ ಸಿಸ್ಟರ್ ಅಂತ ಕಮೆಂಟ್ ಹಾಕ್ರಿ. ಎಲ್ಲಿಗೆ ಹೊಂಟಾಳ ಅಂತಂದ್ರೆ ಗುಲ್ಬರ್ಗಕ್ಕೆ ಹೊಂಟಾಳ್ರಿ ಆಕಿ. ಇಲ್ಲಿ ಪುಣಾಕಿಲ್ಲ, ಗುಲ್ಬರ್ಗಕ್ಕೆ. ಅದು ಒಬ್ಬಕ್ಕೆ ಹೊಂಟಾಳ್ರಿ. ಅದು ಹ್ಯಾಂಗೆ ಅಂತ ಗೊತ್ತಿಲ್ಲ, ಅದು ನಾ ಕುಂದ್ರಿಸಿ ಬರಬೇಕು. ಅಲ್ಲಿದ ಗುಲ್ಬರ್ಗಕ್ಕೆ ಹೋಗ್ತಾಳ್ರಿ. ಗುಲ್ಬರ್ಗದಿಂದ ನಮ್ಮ ನಮ್ಮ ಮಹೇಶನ್ ಬಂದು ಕರ್ಕೊಂಡು ಹೋಗ್ತಾನೆ ರೀ. ಅಂದ್ರೆ ಆಕಿ ಫಸ್ಟ್ ಟೈಮ್ ರೀ, ಅಂದ್ರೆ ನಮ್ಮ ಕೂಡನೇ ಗುಲ್ಬರ್ಗಕ್ಕೆ ಬರ್ತಾಳಕಿ ಯಾವಾಗ ಇದೇ ಫಸ್ಟ್ ಟೈಮ್ ಆಕಿ ಒಬ್ಬಕ್ಕೆ ಹೊಂಟಿದ್ದು. ಆ ಕಡೆನ ಕೆಲ್ಸಗಳು ಆಕಿಂದ ಆಧಾರ್ ಕಾರ್ಡ್ ತಕ್ಕೋದು, ಸ್ಕ್ಯಾನಿಂಗ್ ಮಾಡ್ಸಂತೇಳಿ ಅಂದ್ರೆ ಅದಕ್ಕಾಗಿಯೇ ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಆಗ್ತದೆ ಎಲ್ಲ ಆಗ್ತದೆ ಅಂತೇಳಿ ಗುಲ್ಬರ್ಗಕ್ಕೆ ಹೊಂಟಾಳ್ರಿ. ಆಕಿ ಗುಲ್ಬರ್ಗಕ್ಕೆ ಹೋಗೋ ಒಂದು ಸ್ಕ್ಯಾನಿಂಗ್ ಅದು ಮಾಡ್ಕೊಂಡು ಒಂದು ಹತ್ತು ದಿನ ನಿಂದಿರ್ತಾಳೆ. ನಮ್ಮದು ಪಾರ್ಗಳು ಪೇಪರ್ ಮುಗ್ಯಾನ ನಾನು ಓದ್ತೀನಿ. ಅದಕ್ಕಾಗಿನೇ ಆಕಿ ಒಬ್ಬಾಕಿ ಕಳ್ಸಿಕತ್ತೀನಿ. ಈಗ ನಾವು ಹೋದ್ನಂದ್ರೆ ನಮ್ಮ ಮನ್ಯಾಗ ಪ್ರಾಬ್ಲಮ್ ಬರ್ತದೆ, ಪಾರ್ಗಳು ಸಾಲಿ ಇರ್ತಾವೆ ರೀ. ಆಕಿ ಕೂಡ ನಂಗೆ ಹೋಗೋದಾಗಲ್ಲ. ಅದಕ್ಕಾಗಿನೇ ಆ ಕಡೆ ಕಳ್ಸಿಕತ್ತೀನಿ. ಆ ಕಡೆ ಎಲ್ಲ ಮಹೇಶ್ ನೋಡ್ಕೊತಾನೆ ರೀ, ಸ್ಕ್ಯಾನಿಂಗ್ ಅದೆಲ್ಲ ಮಾಡಿಸ್ತಾನೆ ಆಕಿಗೆ. ಅದಕ್ಕೆ ಆಕಿ ಕಳ್ಸಕತ್ತೀನಿ. ಇಲ್ಲಿ ಬ ರೊಟ್ಟಿ ಚೌಳಿಕೆ ಪಲ್ಯ ಉಳ್ಳಕತ್ತಾಳ ನೋಡ್ರಿ ಫ್ರೆಂಡ್ಸ. ಆಕಿನೂ ಬಂದಾಳತ್ ನಾ ಏನು ಆಕಿ ಬಿಸಿ ಬಿಸಿ ರೊಟ್ಟಿ ಮಾಡ್ನ ಕೊಟ್ಟಿಲ್ಲ ರೀ. ಮತ್ತು ಅಂಥದ್ದು ಏನು ಅದು ಮೊನ್ನೆ ನಮ್ಮ ತಮ್ಮ ರೊಕ್ಕ ಹಾಕ್ಯಾನಂತೇಳಿ ಗೋಬಿ ಮಂಚೂರಿ ತಂತಿದ್ದ. ಅದೇ ಮರುದಿನ ತಿನ್ಬೇಕಂದ್ರೆ ತಂದು ತಿನ್ನೋದಾಗಿಲ್ಲ ರೀ ನಮಗೆ. ಮರುದಿನ ತಿನ್ಬೇಕಂತ ತಂದು ತಿನ್ನೋದಾಯ್ತು
ನಿನ್ನ ಬೊಕ್ಕುತ್ ನಾ ಹೇಳ್ಬೇಕಂತೀನಿ, ಬೊಕ್ಕು ಆಗುತ್ತೆ ನಂಗಾಗ್ಯದ, ಎಲ್ಲಿ ಹೋಗಾನ ಸಿಗಲ್ಲ.
ಸಿಗಲ್ಲ ಅಲ್ಲಿ. ನಾವೇನು ಮತ್ತೆ ಮರುದಿನ ತಿನ್ಬೇಕಂದ್ರೆ ಮತ್ತೆ ತಿನ್ನೋದಲ್ಲ. ಅದು ನಮ್ಮ ತಮ್ಮ ರೊಕ್ಕ ಹಾಕಿದ ಮೊನ್ನೆ. ಮತ್ತು ಅವ್ರ ಮಾಮ ಇದ್ರಂದ್ರೆ ಇಸ್ಕೊಡ್ತಾರೆ ಬಿಡ್ರಿ. ಅವ್ರು ಇದ್ದಿಲ್ಲ ಅಂದ್ರೆ ಆಕಿ ನಾ ಕೇಳ್ರಿ, ನಾ ಏನೋ ಮಾಡ್ಕೊಡ್ತೀನಿ ನಿಂಗೆ ಅವ್ರು ಇದ್ದಿಲ್ಲ ಅಂದ್ರೆ. ಇಲ್ಲ, ಏನಾರ ಅದು ಇದು ತರೋದು, ನೀವು ಸ್ಪೆಷಲ್ ಸ್ಪೆಷಲ್ ಮಾಡ್ಕೊಡೋದು, ನೀನು ಪುರಿ ಮಾಡ್ಕೊಡೋದು ಮಾಡೀನಿ ಯಾವಾಗ ರೀ. ಅವ್ರ ಮಾಮ ಇದ್ರಂದ್ರೆ ನಂಗೆ ಅದು ಅವರು ಎಲ್ಲ ಮಾಡ್ಕೊಡ್ತಾರೆ. ಈಕಿಗೆ ಅಂತಲ್ರಿ, ಚಿತ್ರ ಬಂದ್ರು ಹಂಗೆ ಅವ್ರ ಮಾಮ ಇದ್ರೆ ಅವ್ರು ಮಾಡ್ಕೊಡ್ತಾರಿಲ್ಲ, ನಮ್ಗೆ ಏನೂ ಮಾಡ್ಕೊಡಂಗೆ ಆಗಂಗಿಲ್ಲ. ಆಕಿ ಹಂಗಂತೇಳಿ ಇವ್ರು ಏನೂ ಮಾಡ್ಕೊಡಲ್ಲ, ಆಕಿ ನಮ್ಮ ಅಕ್ಕ ಏನು ಮಾಡ್ಕೊಡಲ್ಲ ಅತ್ತಿ ಅದು ಮನೆಗೆ ಹೋಗೋಣ ಅಂತಂತ ಆಗ್ತಾಳೆ ಆಕಿ ಯಾವಾಗೂ ಅನ್ಕೊಂಡಿಲ್ರಿ. ಅದಕ್ಕೆ ಅಂತಾರೆ ಅಕ್ಕ ತಂಗಿ ಅಂದ್ರೆ ಹಿಂಗೆ ಇರ್ಬೇಕಂತೇಳಿ. ಹೋಗ್ಸಕ್ಕೆ ಎಲ್ಲಾರದ್ದು ಹೇಳ್ಕೊತ ತಿರ್ಗಾಡೋದಲ್ರಿ. ಆಕಿ ಏನೂ ಮಾಡಿಲ್ಲ, ಆಕಿ ಏನೂ ಕೊಟ್ಟಿಲ್ಲ, ಆಕಿ ಏನೋ ಹಂಗೆ ಕಂತು ಕೊಟ್ಟಾಳ, ಇಂತು ಕೊಟ್ಟಾಳ. ಯಾಕೆ ಹೆಚ್ಚು ಸಲ ರೊಟ್ಟಿ ಪಲ್ಯನ ಉಂಡೋಗ್ಯಾಡ್ರಿ ಆಕಿ. ಮನೆ ಮನೆ ಕಟ್ ರೊಟ್ಟಿ ನೋಡಿದ್ರೆ ಇನ್ನೂ ಇವತ್ತು ಬಿಸಿ ರೊಟ್ಟಿ ಉಣ್ಣತ್ತಿದ್ದೀವತ್ತ. ಅವತ್ತಿನ ದಿನ ಪಲ್ಯ ರೊಟ್ಟಿ ಉಂಡೋಗಿಲ್ಲ ನೀ ಕಟ್ ರೊಟ್ಟಿ.
ಹೋಗಿ ಹೇಳ್ಕೊಂಡು ತಿರ್ಗಾಡೋದಲ್ರಿ, ಹಂಗೆ ಇರ್ತಾರೆ ಜನ. ಸೊ ಒಂದೊಂದು ನೆನಪಿರ್ತಾವೆ, ಅದಕ್ಕೆ ಒಳಗೊಳಗೆ ಅಂತಿರ್ತೀರಿ, ಏನು ಅನ್ಕೋಬೇಡ್ರಿ. ಆಕಿಗೆ ಏನಂತ ಏನು ಮಾಡ್ಕೊಡಲ್ರಿ, ನಮ್ಮ ಮನ್ಯಾಗ ಏನು ಇರ್ತದೆ ಅದೇ ಹಾಕಿ ಇದ್ರಾಗೆ ಮಾಡ್ಕೊಡ್ತೀನಿ. ಅದು ಹೋಳ್ಗಿನೂ ಮೊನ್ನೆ ಪಾವು ಕಿಲೋ ಹಾಕಿ ನೋಡ್ರಿ, ನಾ ಒಂದೊಂದು ಕಿಲೋ ಹಾಕಿ ಸುಮ್ಮ ಬಂದಾಳ ಆಟೆ ಒಂದು ಎರಡು ಎಲ್ಲರೂ ಉಳ್ಳತ್ತಾಳ್ರಿ, ಒಂದು ಪಾವು ಕಿಲೋ ಹಾಕೀನಿ ರೀ. ಈ ಊರಿಗೆ ಹೊಂಟಾಳ್ರಿ ಆಕಿ. ಇದು ಊಟ ಗೀಟ ಮಾಡಿ ಗುಲ್ಬರ್ಗದ್ದು ಬಸ್ ಸ್ಟ್ಯಾಂಡ್ ಕೈದು ಕುಂದ್ರಿಸಿ ಬರ್ತೀನಿ ಆಕಿಗೆ. ಕೈ ತಕೊಂಡು ಉಣ ಊಟ ಮಾಡೈತಿ. ಲೇಟ್ ಆಗ್ತದೆ ರೀ, ಬಕ್ಕುಳ್ ಲೇಟ್ ಆಗ್ಲತ್ತದ ಈಗ. ಸಬ್ಸಿ ಪಲ್ಯ. ಹ್ಞೂ ಬಾಯ್ ಹೇಳೋರಿ, ನೀ ಹೇಳು ಬಾಯ್ ಅಂತ. ಈ ಕಡೆ ಬಾ.
ಹೇಳ ಮತ್ತೆ.
ಹೊಂಟಾಳ್ರಿ ಊರಿಗೆ ಹೊಂಟಾಳ, ತಯಾರಾಗಿದ್ದೇವೆ. ಅಕ್ಕಿ ಒಯ್ದು ಕುಂದ್ರಸದ. ಊಟ ಮಾಡ್ದೆ ಎಲ್ಲ ಕಸ ಗಿಸ ಹೊಡೆದ್ರಿ, ಬಟ್ಟೆ ಒಗಿಬೇಕು, ನಾವು ಬಾಂಡೆ ತಿಕ್ಬೇಕು. ಈಗ ಸ ಇಲ್ಲಿದೆ ಬಾರ ಅಲ್ಲತ್ತರ ಅದಕ್ಕೆ ಬಿಡ್ಬೇಕು ಇವಾಗ, ನಾ ಬರ್ಬೇಕು ಇವಾಗ. ಅದಕ್ಕೆ ಅಕ್ಕಿ ಬಿಟ್ಟು ಬಂದು ಕೆಲಸ ಮಾಡ್ಬೇಕಂತ ಅಲ್ಲತ್ತೀನಿ. ನನ್ನ ಪಿಲ್ಲು ಬರಕಳ ಇವತ್ತು ಸ ಶನಿವಾರದಲ್ಲಿ ಜಲ್ದಿನೇ ಬರ್ತಾಳೆ ಅಕ್ಕಿ.
ನೋಡಿ ಏನ್ಲ.
ಎಲ್ಲ ತೆಗ್ದಿಟ್ಟಿನಿ, ಬರ್ನ ಮಾಡ್ತೀನಿ ರೀ. ಬಟ್ಟೆ ಬಂಡೆ ಅಕ್ಕಿ ಮೊದಲು ಬಿಟ್ಟು ಬರ್ತೀನಿ. ಕ್ರೀಮ್ ಹಾಕೊಂಡು ಶೇರ್ ಬಟ್ಲಿ ಹಾಕೊಂಡು
ಹ್ಞೂ.
ನಾನು ಕ್ರೀಮ್ ಹಾಕೊಂಡು
ನಿಂದ ಯಾವಾಗ ಹಾಕೋ? ನಿಂದ ಹಾಕೊಳ್ಳಿ ಇಲ್ಲದ ನನ್ನ ಖಾಲಿ ನಿಂದ.
ಜಾಕ್ ಇಟ್ಕೋದು ಅವ್ನು ಅಲ್ಲಿ ಕುಡ ಕುಡ್ಲಿಬೇಕೇ ಅದ.
ಎದಕ್ ಬೇಕಿದು?
ಮತ್ತು ಹರ್ದಿ ಕೆರೆ ಮೇಲೆ ಹಾಕೋಬೇಕಿಲ್ಲ, ಬಟ್ಟೆಗಿಲ್ಲ ಏನಾದ್ರು ತುರುಕಿಲ್ಲ. ಹೈ ಕರ್ರಿ ಹೇಳೆ, ಬಾಯ್ ಕರ್.
ಲಕ್ಷ್ಮಿ ಏನ್ ಬರ್ದಿದ್ದು?
ಜಗದೀಶ್
ಅದು ಲಕ್ಷ್ಮೀರೇ ಅನ್ಸಕತ್ತದ.
ಹ್ಞೂ ಸರಿ ಹಂಗೆ
ಬರ್ದಿದ್ದಿಲ್ಲ ಶಾಲ್ಯಾಗ ಯಾವಾಗ?
ಏ ಬರ್ತೀನಿ.
ಈ ಕನ್ನಡ ಬರೀತೀರಲ್ಲ ನೀವು.
ನನ್ನ ಸೈನು ಅದೇ ಇಂಗ್ಲೀಷೇ. ಇಲ್ಲಿ ಬಂದ ಬಳಕೆ ನಾವು ಹುಚ್ಚ ಮರಾಠಿ ಮಾಡೋದು ಯಾ ಒಂದು ಸಲ ಮಾಡೀನಿ, ಎಲ್ಲ ಕಡೆ ಮರಾಠಿನೇ ಮಾಡಂದ್ರೆ ಅವ್ರು, ಕನ್ನಡ ನಡೆಯಲ್ಲ ಅಂತ. ಇದು ಇಂಗ್ಲೀಷ್ನು ಇಂಗ್ಲೀಷ್ ಮಾಡೋಕಿಲ್ಲ, ಇಂಗ್ಲೀಷ್ ಬರ್ತದ.
ಹಾಂ.
ನಾ ಒಂದ್ಸಲ ಇಲ್ಲಿ ನಡೀತದಿಲ್ಲ ನಂಗೆ ಹೊಸ್ದಾಗಿ ಅದು ಆಧಾರ್ ಕಾರ್ಡ್ ಸಲ ಎದ್ರ ಕಾರ್ಡ್ ಸಲ ಅಂದ ಇತ್ತು. ಮರಾಠಿ ಸೈ ಇದು ಹಿಂದಿ ಸಹಿ ಮಾಡ್ದೆ. ಅದು ಸಾವ್ಕಾಸ ಅದು ಎಲ್ಲಿ ನೋಡಿದ್ರೆ ಅದೇ ಮಾಡಲಕತ್ರು, ಬೇಸರ ಬರ್ಲತ್ತದ ಈಗ ನನಗೆ.
ಏ ಚಲ್ರಿ ಪಿಲ್ ಊಟ ಶ್ರೇಷ್ ಊಟ.
ನೋಡಿ ಆಗೈತಿಲ್ಲ, ಬ್ಯಾಗ್ ತಗೋ.
ಏ ಪ್ಲೇಟ್ ಗೊತ್ತಿಲ್ಲ.
ಅವ್ನ ಬಟ್ಟೆ ಮೊನ್ನೆ ಕೊಟ್ಟೀನಿ, ಮತ್ತೆ ನಾವು ವಜ್ಜೆಗ್ಯಾವ
ಏನಂತ ಮತ್ ಕೊಡು ಅಂದ ನಾವು.
ಏನೇ ಕೊಡ ಕಳ್ಸಂದ ಎಲ್ಲಿ ಕೊಡ ಕಳಿಸ್ಲಿ.
ನನ್ನ ಬ್ಯಾಗೇ ಇಲ್ಲ, ನನಗೆ ವಜ್ಜೆ ಆಗ್ಯದ.
ನಡಿ ನಡಿ.
ಹೌದಾ? ಅದೇ ಅದಕ್ಕೆ ನಾನು ಬಟ್ಟೆ ಬಿಟ್ಟು ಬಂದೀವಿ, ಅಲ್ಲಿ ನೈಟಿ ಬಿಟ್ಟು ಬಂದೀವು. ಆ ಎಣ್ಣೆ ಕುಡ್ದಾಗ.
ಫ್ರೆಂಡ್ಸ, ನಾವು ಹೋಗೋದ ನಮ್ಮ ಪಿಲ್ಲು ಬಂದಳ್ರಿ. ಆಕಿಗೆ ಅದೇ ಹೇಳ್ತಿದ್ದವ ಮೈ ತೊಕ್ಕೋಕೆ ಮುಂಜಾನೆ ಇವತ್ತು ಮೈ ತೊಕ್ಕೊಂಡಿದ್ದಿಲ್ಲ ರೀ. ಶನಿವಾರ ಇರ್ತದಲ್ಲ ರೀ, ಮೈ ತೊಗೊಳಾರ್ದೆ ಹೋಗ್ತಾಳೆ ಮುಂಜಾನೆ. ಬಂದ ಸ್ನಾನ ಮಾಡ್ತಾಳೆ. ಮತ್ತು ನಮಗೆ ಹೋಗ್ಲಕ್ಕ ಹನ್ನೊಂದುವರೆ ಆಗಿತ್ತು ಮನೆಯಂದು. ಅದಕ್ಕೆ ಮೈ ತೊಕ್ಕೊರುವ ಮೈ ತೊಕ್ಕೊಂಡು ಚೌಳಿಕಾಯಿ ಪಲ್ಯ ಮತ್ತು ರೊಟ್ಟಿ ಎಲ್ಲ ಅದ ಊಟ ಮಾಡು ಅಂತ ಹೇಳತ್ತಿದ್ರು. ಅದು ವಯಸ್ಸು ಕಟ್ ಕಟ್ಟಾಗ್ಯದ ರೀ ಫ್ರೆಂಡ್ಸ, ಅದಕ್ಕಾಗಿನೇ ನಾನು ಮಾತಾಡೋಕೆ ವಾಯ್ಸ್ ಹಾಕ್ಲಿಕತ್ತೀನಿ. ಅದಕ್ಕೆ ಆಕೆ ಹೇಳಕತ್ತಿದ್ರಿ, ಅಂಟಿ ಯಾಕೆ ಇನ್ನೊಂದು ಎರಡು ದಿನ ಇಟ್ಕೋಬೇಕಿಲ್ಲ ಅಂತಲ್ಲತ್ರು ಪಿಲ್ಲು. ಇಲ್ಲ ಹೋಲಕ್ಕೆ ಸ್ಕ್ಯಾನಿಂಗ್ ಅದು ಮಾಡೋದು ಅದಕ್ಕೆ ಕಳ್ಸಕತ್ತೀವಿ ಅಂತಂದ. ಇನ್ನು ನಮ್ಮ ವಿಜ್ಜಿ ಇಲ್ರಿ, ವಿಜ್ಜಿ ಇದ್ರೆ ಹರ್ಯಾಡ್ತಿದ್ದ, ಐಶು ಅಂಟಿ ಹೋಗ್ಲಕತ್ತಾಳ, ಐಶು ಅಂಟಿ ಹೋಗ್ಲತ್ತಾಳ, ಆಕಿ ಹೋಗೋದೇ ಬೇಕು ರೀ. ನಮ್ಮದು ವಿಜ್ಜುಗೆ ಆಕಿ ಮನ್ಯಾಗಿದ್ರೆ ಅವ್ನಿಗೆ ಆಗಿ ಬರಲ್ಲ, ಅಷ್ಟು ಸಿಟ್ಟು ಬರ್ತದೆ ಐಶು ಅಂಟಿ ನೋಡಿದ್ರೆ. ಪೈಲೆ ಹಿಡ್ದ್ರೆ ಹೀಗೆಲ್ಲ ಭಾಳ ಸಿಟ್ಟು ಮಾಡ್ತಾನೆ ಆಕಿ ಅವ.
ಸೊ ಫ್ರೆಂಡ್ಸ, ಬಸ್ ಸ್ಟ್ಯಾಂಡ್ಗೆ ಬಂದೇವು ರೀ, ನಮ್ಮ ಸೊಲ್ಲಾಪುರ ಬಸ್ ಸ್ಟ್ಯಾಂಡ್ಗೆ. ಅದೇ ಹುಡ್ಕ್ಯಾಡತ್ತಿದ್ದೆವು ಬಸ್ ಹುಡ್ಕ್ಯಾಡಕ್ಕೆ. ನಿಮ್ಗೆ ಕರೆ ಹೇಳ್ತೀನಿ ರೀ ಭಾಳ, ಯಾಕಂದ್ರೆ ನಾನು ಜಾಸ್ತಿ ಯಾವಾಗ ಬಸ್ಸಿಗೆ ಹೋಗಿಲ್ಲ ರೀ, ಟ್ರೈನಿಗೆ ಹೋಗ್ತೀನಿ. ಅವ್ರ ಮಾಮ ಇದ್ರಲ್ರಿ ಕುಂದ್ರಿಸಿ ಬಿಡ್ತಾರೆ ಆಕಿಗೆ. ನಾವು ಇದ್ದಂದ್ರೆ ಇಟ್ಟು ಪ್ರಾಬ್ಲಮ್ ಆಗ್ಬಿಡ್ತದೆ ನೋಡ್ರಿ. ಅವರೆಲ್ಲ ಗೊತ್ತಾಗ್ತದೆ ಕುಂದ್ರಸೋದು ಮಾಡೋದು. ಅವು ಎಲ್ಲಿ ಬಸ್ ಬಂದು ನಿಂದಿರ್ತಾವೆ ಏನು ಸುದ್ದಿ ಗುಲ್ಬರ್ಗ ಅದು. ನಾನು ಹೋಗಿಲ್ಲ ರೀ ಜಾಸ್ತಿ. ಜಾಸ್ತಿ ಹೋದಂದ್ರೆ ನಾನು ಟ್ರೈನಿಗೆ ಅದು ನಸ್ಕನಾಗೆ ಕುಂದಿರ್ತೀನಿ ರೀ. ಈಕಿ ಬಸ್ ಟ್ರೈನ್ ಆಗಿ ಬರಲ್ಲ ರೀ, ಬಸ್ಸಿಗೆ ಹೋಗ್ತಾಳೆ. ಅದಕ್ಕಾಗಿಯೇ ಬಸ್ ಹುಡ್ಕ್ಯಾಡತ್ತಿದ್ದೇವೆ ರೀ. ಗುಲ್ಬರ್ಗ ಬಸ್ ಯಾವಾಗ ಬರ್ತದೆ ಏನಂತೇಳಿ ಬರೋಬ್ಬರಿ ಒಂದಕ್ಕೆ ರೀ ಆಕಿ ಕುಂತಿದ್ದು. ನಾವು ಹನ್ನೆರಡುವರೆಗೆ ಹೋಗಿ ಮುಟ್ಟಿದ್ದೇವೆ ಅಲ್ಲಿಗೆ. ಹುಡ್ಕ್ಯಾಡಿ ಹುಡ್ಕ್ಯಾಡಿ ಸಾಕಾಯ್ತು ರೀ. ಕೊನೆಗೆ ಬರೋಬ್ಬರಿ ಒಂದು ಗಂಟೆಗೆ ಟ್ರೈನ್ ಬಂತು ರೀ ಫ್ರೆಂಡ್ಸ.
ಕಿಟಕಿ ತೆಗಿಯಲ್ಲ.
ಆಕಿ ಕೂತಳು. ಅದು ಹೇಳತ್ತಿದವ ಸಾವ್ಕಾಸ ಹೋಗಿ ಒಂದು ಗಂಟೆ ಕುಂತ್ರ ಐದು ಗಂಟೆಗೆ ಹೋಗಿ ನಿಂದ್ರಿಸ್ಯಾರಂತ್ರಿ ಗುಲ್ಬರ್ಗ ಬಸ್ ಸ್ಟ್ಯಾಂಡ್ಗೆ. ಅದು ಅಲ್ಲಿ ಅಲ್ಲಿ ನಿಂದ್ರಕೊಂತ ಮತ್ತು ಹುಡುಗರು ತೊಗೊಂಟಾಡ್ರಿ.
ಏನಂತೆ?
ಅದು ಒಬ್ಬಾಕಿನ ಸಾವ್ಕಾಸ ಹೋಗಿ ನೋಡಂದ. ನನಗಂತೂ ಬಸ್ನಾಗ ಉಲ್ಟಿ ಆಗ್ತದೆ ರೀ, ಟ್ರೈನಾಗ ಆಗಲ್ಲ. ಆಕೆ ಟ್ರೈನ್ ಆಗಿ ಬರಲ್ಲ, ಬಸ್ಸೇ ಹೋತ್ ಜಾಸ್ತಿ ಹೇಳ್ತಾಳೆ.
ಎಟ್ಟಕ್ ಬಿಡ್ತಾನ ಹೋಲಿ?
ಅದಕ್ಕೆ ಹೋಗುವ ನಾನು ಮನೆಗೆ ಹೋಗ್ತೀನಿ ಅಂತೇಳಿ ಅಂದ್ರೆ ಕುಂತು ಒಂದು ಗಂಟೆ ಕೂತಾಳ್ರಿ ಆಕಿ.
ಗುಲ್ಬರ್ಗ ಬಸ್ ಸ್ಟ್ಯಾಂಡ್ ಇಳಿಸ್ತದ.
ನೋಡೋದು ನೋಡಿ ಅವು ಏನೂ ಗೊತ್ತಾಗಲ್ಲ ರೀ ಫ್ರೆಂಡ್ಸ್, ಜಾಸ್ತಿ ತಿರ್ಗಾಡಿದ್ರೆ ನಮ್ಗೆ ಗೊತ್ತಾಗ್ತದೆ ರೀ.
ಶ್ರೇಯಸ್, ಬಾಯ್
ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಕೊನೆಗೆ ಅಕ್ಕಿನೇ ಬಂದ್ರಕ ನೋಡಿ ಚಿರಿಕೆ ಕೂತಳ್ರಿ. ನಮ್ಮ ನಾನು ಮನೆಗೆ ಹೋಗ್ತೀನಿ ರೀ ಫ್ರೆಂಡ್ಸ.
ಬಾಯ್ ಬಾಯ್.
ಹ್ಯಾಪಿ ಜರ್ನಿ ಅಂತ ಕಮೆಂಟ್ ಹಾಕ್ರಿ ನಮ್ಮ ತಂಗಿಗೆ. ಅಲ್ಲಿದ್ದ ಬರೋ ತನಕ ನಮ್ಮ ಪಿಲ್ಲೂರಿ ಕಿಚನ್ ಕಟ್ಟಿ ಒರ್ಸಕತ್ತೀವಿ. ನಮ್ಮ ಇಜ್ಜುಗಳು ಎರಡು ಬಂದಿರು, ವಿರಾಜ ವಿಜ್ಜು ಇಬ್ಬರು ಬಂದಿದ್ರು. ಈ ಕಿಚನ್ ಕಟ್ಟಿ ಒರ್ಸಕತ್ತೀವಿ, ನಾವೆಲ್ಲ ಒರ್ಸಿ ಇಟ್ಟು ಹೋಗಿದ್ದ ನೋಡ್ರಿ. ಆಕಿ ಹೊಡಿಯತ್ ಹೇಳಿದ. ಅದಿಟ್ಟು ಕಿಚನ್ ಒರ್ಸಿ ಅದಿಟ್ಟು ಕಸ ಹೊಡಿತಿದ್ ನೋಡ್ರಿ. ಮಸಬ ಮಾರಿ ಹೆಂಗೆ ಕೂತು ವಾಚ್ ಹೋಕೋತ
ಚಲೋ ಇಲ್ರಿ.
ಬಿಡಿ. ಇದು ಎಷ್ಟೊಂದು ಬಟ್ಟೆ ಒಗಿಬೇಕು, ಬಾಂಡೆ ತಿಕ್ಕಂಗೆ ಎಲ್ಲಿ ಇಟ್ಟದು. ಬಿಡು ಬಿಡು ಅವನಿಗೆ. ಕಣಪ್ಪ ಬಿಡು ಅವನಿಗೆ. ಅದು ಖುಷಿಲಿ ಹೊಡೆ.
ನನ್ ಚಡ್ಡಿ.
ಫ್ರೆಂಡ್ಸ್, ಎಲ್ಲ ಕೆಲಸ ಆಯ್ತು ನೋಡ್ರಿ. ಮೂರುವರೆ ನಾಲ್ಕು ಆಯಿತು ಕೆಲಸ ಮಾಡ್ಲಕ್ಕ. ಸೊ ಅಷ್ಟು ಕೆಲಸ ಮಾಡಿದೆ ರೀ.
ಹಾ ಮಮ್ಮಿ.
ಇವ್ರು ಇವರಿಬ್ಬರು ನೋಡ್ರಿ ಹಂಗೆ ಉದುಮರಿ ಹಾಕ್ಲಿಕತ್ತಾರ.
ಮೂರು.
ತೊಂಬೈ ಇಜ್ಜು ವಿರಾಜ್ ಎಲ್ಲ ಈಗ ಜಗಳ ಆಡ್ತಾರ. ನಮ್ಮ ಪಿಲ್ಲು ಕೈಕಾಲು ಮುಖ ತಕೊಂಡು ಅಕ್ಕಿ ಎಲ್ಲ ಸ್ವಚ್ಛ ಮಾಡೋಡ್ರಿ. ಅಕ್ಕಿನೇ ಮಾಡ್ಯಾರ ಇದಿಟ್ಟು ಸ್ವಚ್ಛ. ಇದಿಟ್ಟೆಲ್ಲ ತೊಳೆಯೋದು ಮಾಡೋದೆಲ್ಲ ಅಕ್ಕಿನೇ ಮಾಡ್ಯಾಳ್ರಿ. ನಮ್ಮ ನಮ್ಮ ಪಿಲ್ಲುನೇ ಮಾಡ್ಯಾಳ. ಕಟ್ಟಿ ತೊಳ್ಕೊಂಡಾಳ, ಇದು ತೊಳ್ಕೊಂಡಾಳ. ಇದನ್ನ ಆಗಿಲ್ಲ, ಇದು ಇದಿಡಲ್ಲಿ ದಾಮು ಇದನ್ನ ಆಗಿಲ್ಲ ನಾವು ಇದರಲ್ಲಿ
ಹೆಂಗ? ಅಲ್ಲೇ ಒಯ್ದು.
ನೋಡ್ರಿ. ಇದು ಹೊರಗೆಲ್ಲ ಸಾಫ್ ಮಾಡಿಬಿಟ್ಟಾಳ್ರಿ. ಇಲ್ಲಿ ಕಸ ಹೊಡೆದಾಳ. ಅವ್ರ ಅಂಟಿ ಹೋಗ್ಯಾಳ ಹೋಗ್ಯಾಳ ಇದೆಲ್ಲ ಕ್ಲೀನ್ ಮಾಡ್ಕೋತ ಕೂತಾಳ್ರಿ ನಮ್ಮ ಪಿಲ್ಲು. ಇವಷ್ಟು ನಾನು ಬಂದು ಬಟ್ಟೆ ಒಗದ್ರಿ ಇವೆಲ್ಲ. ಸೊ ಇದೆಲ್ಲ ಅಕ್ಕಿ ಸ್ವಚ್ಛ ಮಾಡ್ಯಾಳ. ನಾ ಇಷ್ಟು ತೋಡೆ ಇದ್ರು ಬಟ್ಟೆ ಅಕ್ಕಿನೂ ಹೋದ್ರಲ್ರಿ.
ಮಮ್ಮಿ
ತೋಡೆ ಇದು ಇಷ್ಟೆಲ್ಲ ಬಟ್ಟೆ ಒಕ್ಕೊಂಡ ಕಂಡಪಟ್ಟೆ ಇತ್ತು ಕೆಲಸಗಳು. ಮನಸ್ಸು ಬತ್ತು ನಮ್ಮ ಪಿಲ್ಲು ಎಲ್ಲ ಕೆಲಸ ಮಾಡ್ತಾಳೆ. ಏನೇನು ಇಡಲ್ಲ, ಅಟ್ಟು ಕೆಲಸ ಮಾಡ್ ಮಾಡ್ಕೊತಾಳೆ.
ತಗೋ ಅಂದಿದ್ರ ಮಮ್ಮಿ ತಗೊಳಕಿಲ್ಲ ನೋಡು.
ಈಕೆ ಮನೆ ತೊಳೆದಾಳ್ರಿ, ಹೊರಗಿಂದೆಲ್ಲ ಕಸ ಹೊಡೆದಾಳ, ಎಲ್ಲ ಕಟ್ಟಿ ತೊಳೆದಾಳ. ಇವರಿಬ್ರು ನೋಡ್ರಿ ಪಾಪಕ್ಕಿ ಮನೆ ಒರೆಸಿ ಎಲ್ಲ ಮಾಡಿ ಹೊರಗೆ ಗಾ ಇದು ಕೋದಿ ಹಚ್ಕೊಂಡು ಇವ್ರು ಗುದುಮರ್ಗ ಆಡ್ಲಕತ್ತಾರ, ಜಗಳ ಮಾಡ್ಲಕತ್ತಾರ ಇಬ್ಬರು ಕೂಡಿ.
ಫ್ರೆಂಡ್ಸ್, ಅಕ್ಕಿ ಬಿಟ್ಟು ಬಂದು ಇಷ್ಟೆಲ್ಲ ಕೆಲಸ ಮಾಡೀನಿ ರೀ. ಕೆಲಸ ಮಾಡ್ಕೊತೀನಿ. ಅಕ್ಕಿ ಈ ಟ್ರೈನಿಗೆ ಅದು ಹೋಗಿ ಅಭ್ಯಾಸ ಇಲ್ಲ ರೀ ನಮ್ಮ ತಂಗಿಗೆ. ಆಕಿ ಬಸ್ಸಿಗೆ ಹೋಗ್ತಾಳೆ ಜಾಸ್ತಿ. ನನಗೆ ಬಸ್ಸಿಗೆ ಹೋಗಿ ಅಭ್ಯಾಸ ಇಲ್ಲ, ಆಕಿ ಟ್ರೈನಿಗೆ ಹೋಗಿ ಅಭ್ಯಾಸ ಇಲ್ಲ. ನಾವು ಟ್ರೈನಿಗೆ ಹೋಗ್ತೀವಲ್ಲ ರೀ ಯಾವಾಗ ಭೀ ನಮ್ಮ ಊರಿಗೆ ತೆಗ್ನೂರಿಗೆ ಕರ್ಕೊಂಡು ಹೋಗ್ತೀವಿ ನೋಡ್ರಿ ಆಕಿ ಗುಲ್ಬರ್ಗಕ್ಕೆ. ಸೊ ನಾವು ಕೂಡ ನಾನು ಟ್ರೈನಿಗೆ ಬರ್ತಾಳೆ ರೀ, ನಾವು ನಾ ಸಂಗಟ ಇರ್ತೀನಲ್ಲ ರೀ, ಬರ್ತಾಳೆ ರೀ. ಬಟ್ ಸಿಂಗಲ್ ಯಾವಾಗ ಹೋಗಿಲ್ಲ ರೀ ಆಕಿ. ಇದೇ ಫಸ್ಟ್ ಟೈಮ್ ರೀ ಹೋಗಿದ್ದು. ಹೆಂಗೆ ಹೋಗ್ತಾಳೆ ಏನು ಮಾಡ್ತಾಳೆ ಗೊತ್ತು ಹೋಗ್ತಾಳೆ ಬಿಡ್ರಿ. ಇಲ್ಲಿಂದ ಇಲ್ಲಿ ನಾ ಕುಂದ್ರಿಸ್ಬಿಡ್ತೀನಿ, ಅಲ್ಲಿ ಬಸ್ ಸ್ಟ್ಯಾಂಡ್ ಇರ್ತಾಳೆ, ಸೀದಾ ನಮ್ಮ ಅಣ್ಣ ಬಂದು ಕರ್ಕೊಂಡು ಹೋಗ್ತಾನೆ ರೀ ಆಕಿಗೆ. ಅರ್ಧದ ಏನಿಲ್ಲ ರೀ, ಬಟ್ ಟ್ರೈನಿಗೆ ಹೋದ್ರೆ ಅನುಕೂಲ ಆಗ್ತೈತೆ ರೀ.
ಇಷ್ಟೇಕಿ ಬಾರಿ ಇಷ್ಟೇಕಿ ಬಾರಿ.
ಬಸ್ಸಿಗೆ ಹೋಗ್ಯಾಳ್ರಿ ಆಕಿ. ಚೀರ್ಬಾರ್ದು ಹೊಡಿತೀನಿ ನೋಡ. ಆಕಿ ಬಸ್ಸಿಗೆ ಹೋಗ್ಯಾಳ್ರಿ, ಒಂದು ಸ್ವಲ್ಪ ಬಕ್ಕಳು ಹೈರಾಣ ಆಗ್ತದೆ ರೀ ಆಕಿಗೆ. ನೋಡಮ್ಮ ಹೆಂಗೆ ಹೆಂಗೆ ಆಗ್ತಂತೇಳಿ. ಆಕಿ ಈಗ ಹೋಗ್ಯಾಳ್ರಿ ಫ್ರೆಂಡ್ಸ.
ಆಡಿತು.
ಆಕಿ ಒಂದು ಎಂಟು ದಿನದಾಗ ನಮ್ಮ ಪಾರ್ಗಳು ಪೇಪರ್ ಮುಗಿತಾವೆ ರೀ. ಪೇಪರ್ ಮುಗಿನ ನಾನು ಊರಿಗೆ ಹೋಗ್ತೀನಿ ರೀ. ನಾ ಊರಿಗೆ ಹೋಗ್ತೀನಿ ರೀ. ಯಾಕಂದ್ರೆ ಹೋದ ವರ್ಷ ವೀಡಿಯೋ ಬಿಟ್ಟು ನೋಡಿರ್ಬೇಕು ಜಾತ್ರೆದು. ನಮ್ಮ ತಿಂತಿಣಿ ಮೌನೇಶ್ವರ ಜಾತ್ರೆ ನಮ್ಮದು ಮನ್ಯಾಗೆ ನಡೀತದೆ ರೀ ಅಲ್ಲಿ. ಸೊ ನಾನು, ನಮ್ಮ ತಂಗಿ, ನಮ್ಮ ತಮ್ಮ, ನಮ್ಮ ಅಣ್ಣ ಎಲ್ಲರೂ ಅಲ್ಲೇ ಇರ್ತೀವಿ ರೀ ಅಂತ. ಈಗ ನಮ್ಮ ತಮ್ಮಂದು ಪೇಪರ್ ಚಾಲು ಆತ, ಹತ್ತನೇ ಅದ ರೀ, ಅವನದು ಪೇಪರ್ ಸ್ಟಾರ್ಟ್ ಆತ. ಅವನದು ಪೇಪರ್ ಮುಗಿತಾವೆ, ಇವ್ರದ್ದು ಪೇಪರ್ ಮುಗಿತಾವೆ.
ನನ್ನ ಪೇಪರ್ ಅದು.
ಎಲ್ಲರೂ ಊರಿಗೆ ಹೋಗ್ತೀವಿ ರೀ. ಅಲ್ಲಿದೆಲ್ಲ ಬ್ಲಾಗ್ನ ಶೇರ್ ಮಾಡ್ಕೊತೀನಂತ ನೋಡಿ ಸಪೋರ್ಟ್ ಮಾಡಿ. ಇನ್ನೊಂದು ಇನ್ನೂ ನಂಗೆ ಎಂಟು ದಿನ ಬೇಕು ಅಲ್ಲಿ ಊರಿಗೆ ಹೋಗ್ಲಕ್ಕ. ಆಕಿ ಒಬ್ಬಾಕಿನೇ ಹೋಗ್ಯಾಳ್ರಿ. ಅಲ್ಲಿ ಹಂಗೆ ಮನ್ಸು ಬರಲ್ಲ ಆಕಿ. ಯಾವಾಗ ಭೀ ನಮ್ಮ ಕೂಡನೇ ಬಂದಾಳ್ರಿ ಆಕಿ. ಈಗ ಆಕಿ ಮನ್ಸು ಬರಲ್ಲ, ಹೆಂಗೆ ನಿಂದಿರ್ತಾಳೆ ನೋಡಮಂತ್ರಿ. ಒಂದು ಇಲ್ಲ ನಾನು ಓದ್ತಿದ್ರಿ, ಪೇಪರ್ ಸ್ಟಾರ್ಟ್ ಅವ, ಅದಕ್ಕೆ ಹೋಗ್ಬಾರ್ದು. ನಾ ಬೇರೆ ಕೆಲ್ಸಕ್ಕೆ ಹೋಗ್ತೀನಲ್ರಿ, ಅದಕ್ಕಾಗಿ ಹೋಗಿಲ್ಲ. ಅದೆಲ್ಲ ಮುಗಿಸ್ಕೊಂಬಳಕ್ಕೆ ಹೋಗ್ತೀನಂತ್ರಿ. ಆಕಿ ಒಬ್ಬಾಕಿನೇ ಹೋಗ್ತಾಳ್ರಿ. ಅಕ್ಕಿ ಹೋಗ್ಯಾಳ್ರಿ, ನನಗೆ ಮನ್ಸು ಬರ್ಲಾಗಿಲ್ಲ ರೀ. ಎಂಟು ಎಂಟು ದಿನ ನನ್ನ ಬ ಹಾಂ ಎಂಟು ದಿನ ಆಯ್ತು ಆಕಿ ಬಂದು. ದಿನಗಳು ಹೆಂಗೆ ಹೋಗ್ಯಾವ ಅಂತ ಗೊತ್ತಾಗಿಲ್ಲ ರೀ. ಚಂತನ ಕೆಲಸ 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 ಕೂಡ ಮಾತಾಡ್ಕೊತ ಟೈಮ್ ಪಾಸ್ ಆಗ್ಯದ ರೀ. ಈಗ ಅಕ್ಕಿ ಹೋಗ್ಯಾಳ, ನಂಗೆ ಮನ್ಸು ಬರ್ಲಾಗ್ಯದ. ಮನ್ಯಾಗ ಮನ್ಯಾಗ ಬೇಸರ ಹೊಂಟದ್ರಿ, ಮನ್ಸು ಬರ್ಲಾಗ್ಯದ. ಹೌದಿಲ್ಲ? ಆಂಟಿ ಹೋಗ್ಯಾಳ, ಮನ್ಸು
ಮನಸ್ ಬರಲ್ಲ ಅಂತ ಪಪ್ಪ ಟಿವಿ ರಿಚಾರ್ಜ್ ಹಾಕಲ್ಲ, ಹಾಕಲ್ಲ ಹಾಕಲ್ಲ ಅಂದ್ರೆ ಹಾಕ್ತಾರೆ.
ಮನ್ಸು ಬರ್ಲಾಗ್ಯದ. ನೋಡಮ್ಮ,
ಮಮ್ಮಿ ಪಪ್ಪಾಗ ಟಿವಿ ರಿಚಾರ್ಜ್.
ಊರಿಗೆ ಹೋಗ್ತೀವಲ್ಲ, ಅದಕ್ಕೆ ಪಪ್ಪ ಹಾಕಲ್ಲ ಅಂತ.
ಯಾವಾಗ ಹೊರಗೆ ಹೊಂಟಿದ್ದೇನು?
ಇನ್ನೊಂದು ಎಂಟು ದಿನ ಆಗ ಊರಿಗೆ ಹೋಗ್ತೀವಿ. ಸುಮ್ಮನೆ ಯಾಕೆ ಟಿವಿ ರೀಚಾರ್ಜ್ ಹೊಡಿಬೇಕಲ್ಲತ್ತಾರ ಪಪ್ಪ.
ಅಲ್ಲೇ ತನಕನೇ ಪಂದ್ರ ರೂಪಾಯಿ.
ಪಂದ್ರ ರೂಪಾಯಿದಾಗ ಟಿವಿ ರೀಚಾರ್ಜ್ ಆಗ್ತದನು?
ಹಾ, ಮತ್ತ
ಹ್ಞೂ ನೋಡಿರಿ, ಪಂದ್ರ ರೂಪಾಯಿದಾಗ ಟಿವಿ ರೀಚಾರ್ಜ್ ಆಗ್ತದಂತ.
ಮತ್ ವೀಸ್
ಸಾಡೆ ತೀನ್ಶೇ ರೂಪಾಯಿ ಬೇಕು ಅದಕ್ಕೆ, ಸಾಡೆ ತೀನ್ಶೇ.
ಪಂದ್ರ ರೂಪಾಯಿ ಹಾಕ್ದಾರ ಬರಲ್ಲ.
ಟಿವಿ ರೀಚಾರ್ಜ್ ಬರಲ್ಲ ಪಂದ್ರ ರೂಪಾಯಿ.
ಅಲ್ಲಿ ಮುರಿತು.
ನೋಡಿ, ಪಂದ್ರ ರೂಪಾಯಿ ಟಿವಿ ರೀಚಾರ್ಜ್ ಅಂತ. ನಮ್ಮ ಕಷ್ಟ ನಮ್ಗೆ, ಆಕಿಂದ ಅಕ್ಕಿ. ಹಾಲಿ ಬಿದ್ದ ನೋಡ್ರಿ ಅದು ಮಸಾಲ ಮಾರಿ.
ನಮ್ಮದಕ್ಕೆ.
ಓಕೆ ರೀ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಲ್ಲಿಗೆ ಏನು ಮಾಡ್ತೀನಿ ರೀ. ಇಷ್ಟ ಆಗದಂತ ಅನ್ಕೋತೀನಿ ರೀ. ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಫ್ಯಾಮಿಲಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಇದೇ ರೀತಿ ಅಂತ ಕೇಳ್ಕೊಂತ ಇವತ್ತಿನ ಬ್ಲಾಗ್ ಇಲ್ಲಿಗೆ ಏನು ಮಾಡ್ತೀನಿ ರೀ. ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಿರಿ. ನಮ್ಮ ತಂಗಿಗೆ ವಿಡಿಯೋ ನೋಡಿದ್ರಂದ್ರೆ, ಸೊ ನೋಡ್ತೀರಿ, ನೋಡಿದ್ರಂದ್ರೆ ಪ್ಲೀಸ್ ಕಮೆಂಟ್ ಹಾಕ್ರಿ. ಹ್ಯಾಪಿ ಜರ್ನಿ ಸಿಸ್ಟರ್ ಅಂತ ಕಮೆಂಟ್ ಹಾಕ್ರಿ ಅಷ್ಟೇ, ಮತ್ತೇನಿಲ್ಲ ರೀ. ಬಾಯ್ ರೀ ಫ್ರೆಂಡ್ಸ, ಗುಡ್ ನೈಟ್ ರೀ. ಸಾರಿ ಸರಿ, ಮಧ್ಯಾಹ್ನ ಅದ ರೀ, ಗುಡ್ ನೈಟ್ ಹೇಳತ್ತೀನಿ ರೀ ನಾ. ಮತ್ತೆ ಮುಂದಿನ ಬ್ಲಾಗ್ಳಾಗ ಸಿಗ್ತೀನಿ ರೀ. ಏನಾಗುತ್ತೆ ಏನಿಲ್ಲ ಅಂತ ಶೇರ್ ಮಾಡ್ಕೊತೀನಂತ. ಬಾಯ್ ರೀ. ಗುಡ್ ಒಟ್ಟು ನೋಡ್ರಿ ಅದು
ಹಂಗಾಗ ಅದಕ್ಕಾಗಿನಿ.
ಕಂಡಪಟ್ಟಿ ಬಿಸಿಲು ಅದ್ರ ಪತ್ರಾಗಂತೂ ತೀರಾ ದಗಿ ಬಿಡ್ಲತ್ತದ ನಮ್ಗೆ.
ಬಾಯ್.
ಅಲ್ಲ.